ತುಂಡಾಗಿ ಬಿದ್ದ ವಿದ್ಯುತ್ ತಂತಿ ತುಳಿದು ಮೂರು ಹಸುಗಳು ಸಾವನ್ನಪ್ಪಿದ ಹೃದಯ ವಿದ್ರಾವಕ ಘಟನೆ ತಾಲೂಕಿನ ಇಳ್ಳಿಸರದಲ್ಲಿ ನಡೆದಿದೆ. ಸ್ಥಳೀಯರಾದ ಪಾರ್ವತಿ ಬಂಗಾರಿಯ ನಾಯ್ಕ ಎಂಬುವರಿಗೆ ಸೇರಿದ ಈ ಜಾನುವಾರುಗಳು ಮೇಯಲು ಬಿಟ್ಟ ಸಂದರ್ಭದಲ್ಲಿ ವಿದ್ಯುತ್ ತಂತಿ ತಾಗಿ ಮೃತಪಟ್ಟಿವೆ. ಮೇಯಲು ಬಿಟ್ಟ ತಮ್ಮ ಜಾನುವಾರುಗಳು ಮನೆಗೆ ಬರದಿದ್ದಾಗ ಪಾರ್ವತಿ ನಾಯ್ಕ್ ಅವುಗಳನ್ನ ಹುಡುಕಲು ಹೊರಟಿದ್ದಾರೆ. ತದನಂತರ ಆಕಳು ಸಾವನ್ನಪ್ಪಿದ್ದು ಗಮನಕ್ಕೆ ಬಂದಿದೆ. ಘಟನೆಯಲ್ಲಿ ಒಂದು ಆಕಳು ಹಾಗೂ ಉಳುಮೆ ಮಾಡುವ ಎರಡು ಎತ್ತುಗಳು ಮೃತಪಟ್ಟಿದ್ದು, ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ. ಉಳುಮೆ ಮಾಡಬೇಕಿದ್ದ ಎತ್ತುಗಳು ಸಾವಿಗೆ ಶರಣಾಗಿರುವುದು ರೈತ ಕುಟುಂಬವನ್ನ ಚಿಂತಾಕ್ರಾಂತರನ್ನಾಗಿಸಿದೆ. ಸಂಬಂಧಪಟ್ಟ ಇಲಾಖೆ ಸೂಕ್ತ ಪರಿಹಾರ ನೀಡಬೇಕೆಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ. ಇನ್ನು ಘಟನೆಗೆ ಹೆಸ್ಕಾಂ ನಿರ್ಲಕ್ಷ್ಯವೇ ಕಾರಣ ಎಂಬ ಆರೋಪ ಕೇಳಿಬಂದಿದೆ. ವಿದ್ಯುತ್ ತಂತಿ ನೆಲಕ್ಕೆ ಬಿದ್ದು ಸಾಕಷ್ಟು ದಿನಗಳಾದರೂ ಗಮನ ಹರಿಸಿಲ್ಲ. ಮೇಯಲು ಹೋದ ಮೂಕ ಪ್ರಾಣಿಗಳು ಇದರಿಂದ ಬಲಿಯಾಗಿವೆ. ಬೆಳಿಗ್ಗೆ ಹೋದಾಗಲೂ ತಂತಿಯಲ್ಲಿ ಕರೆಂಟ್ ಸಂಪರ್ಕವಿತ್ತು. ಸ್ಥಳೀಯರು ತಿಳಿಸುತ್ತಿದ್ದಂತೆ ಸ್ತಬ್ಧಗೊಳಿಸಲಾಗಿದೆ. ಇದೇ ರೀತಿ ಸಾಕಷ್ಟು ಕಡೆ ವಿದ್ಯುತ್ ತಂತಿಗಳು ಜೋತು ಬಿದ್ದಿದ್ದು, ಹೆಸ್ಕಾಂ ಕೂಡಲೇ ಗಮನಹರಿಸಿ ಮುಂದಾಗುವ ಸಾವು ನೋವು ತಪ್ಪಿಸಬೇಕೆಂಬ ಆಗ್ರಹ ಕೇಳಿಬಂದಿದೆ.